Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನನ್ನ YouTube Journey ಹೇಗೆ ಸ್ಟಾರ್ಟ್ ಆಯಿತು, ನಾನು ಯೂಟ್ಯೂಬಲ್ಲಿ ಏನೆಲ್ಲ ಸ್ಟ್ರಗಲ್ನ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಪರ್ಸ್ನಲಾಗಿ ಕೂಡ ಡಿ ಎಮ್ ಮಾಡಿ ಕೇಳ್ತಾ ಇದ್ರಿ ಇದ್ರ ಬಗ್ಗೆ. ಹಾಗೆಯೇ ನಿಮಗೂ ಕೂಡ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಂತ ಆಸೆ ಇರುತ್ತಲ್ವ, ಅದಕ್ಕೆ ನನ್ನ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಮೋಟಿವೇಶನ್ ಆಗಬಹುದು, ನೀವೇನೆಲ್ಲ ಮಿಸ್ಟೇಕ್ ಮಾಡಬಾರ್ದು ಅಂತ ನಿಮಗೊಂದು ಐಡಿಯಾ ಬರ್ಬೋದು ಅಂತ ಹೇಳಿ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ಸ್ನೇಹಿತರೆ, ನಾನು ಇಲ್ಲಿ ಆ್ಯಡ್ ಮಾಡ್ತಾ ಇರೋಂತಹ ವೀಡಿಯೋ ಕ್ಲಿಪ್ಪಿಂಗ್ಸ್ ಬಂದುಬಿಟ್ಟು ಹಳೆ ವೀಡಿಯೋದೇ ರಾ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಓಕೆನಾ? ಸೊ ಯಾಕಂದರೆ ಇದಕ್ಕೋಸ್ಕರ ಮತ್ತೆ ಸಪ್ರೇಟಾಗಿ ನಾನು ಕೂತ್ಕೊಂಡು ವೀಡಿಯೋ ಮಾಡಬೇಕಿತ್ತು, ಸೊ ಅಷ್ಟರ ಟೈಮ್ ಇರಲಿಲ್ಲ. ಹಾಗಾಗಿ ಅದೇ ವೀಡಿಯೋಗೆ ನಾನು ಬಟ್ ವಾಯ್ಸ್ ಓವರಲ್ಲಿ ಮಾತ್ರ ನನ್ನ ಯೂಟ್ಯೂಬ್ ಜರ್ನಿನ ಶೇರ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವೀಡಿಯೋ ತಮ್ಮೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಸ್ನೇಹಿತರೆ, ಇವತ್ತು ನನ್ನ ಒಂದು ವಿಡಿಯೋದಲ್ಲಿ ನಿಮಗೆ ನನ್ನ ಯೂಟ್ಯೂಬ್ ಜರ್ನಿಯ ಪೂರ್ತಿ ಸ್ಟೋರಿನ ಹೇಳ್ತೀನಿ. ಸೊ ಇನ್ ಕೇಸ್ ಈ ಒಂದು ವಿಡಿಯೋ ಏನಾದ್ರು ತುಂಬ ಲೆಂತಿ ಅಂತ ಅನಿಸಿದ್ರೆ ನಾನು ಪಾರ್ಟ್ ಒನ್ ಹಾಗೆ ಪಾರ್ಟ್ ಟೂ ಆಗಿ ಕೂಡ ಮಾಡಿರ್ತೀನಿ, ಓಕೆನಾ? ಸೊ ಯಾಕಂದರೆ ನೋಡೋರಿಗೆ ಪೂರ್ತಿ ವಿಷಯ ಗೊತ್ತಾಗಬೇಕು ಅಲ್ವಾ? ನಾವು ಮೇಲ್ಮೇಲೆ ಹೇಳಿ ನೀವು ಯೂಟ್ಯೂಬ್ಗೆ ಬಂದುಬಿಡಿ ತುಂಬ ಈಸಿ ಆಗಿ ಹೀಗೆ ಅಂತೆಲ್ಲ ಹೇಳಿದರೆ ಅದು ತುಂಬಾ ತಪ್ಪಾಗುತ್ತೆ. ಹಾಗಾಗಿ ಸೊ ಇವಾಗ ನನ್ನ ಯೂಟ್ಯೂಬ್ ಜರ್ನಿಯನ್ನು ಶುರು ಮಾಡ್ಕೊಳ್ತೀನಿ. ಸೊ ಸ್ನೇಹಿತರೆ, ನಾನು ಯೂಟ್ಯೂಬನ್ನು ಶುರು ಮಾಡಿದ್ದು ಇದು ನನ್ನ ಮೊದಲನೇ ಚಾನಲ್ ಅಲ್ಲ, ಇದು ನನ್ನ ಎರಡನೇ ಚಾನಲ್. ಅಂದರೆ ನೀವು ಇವಾಗ ಏನು ವೀಡಿಯೋ ನೋಡ್ತಾ ಇದ್ದೀರಲ್ವ, ಇದು ನನ್ನ ಎರಡನೇ ವ್ಲಾಗಿಂಗ್ ಚಾನಲ್, ಓಕೆನಾ? ಸೊ ಹಾಗಾದರೆ ಫಸ್ಟ್ ಚಾನಲ್ ಯಾವ್ದು ನಿಮ್ಮದು ಅಂತ ಕೇಳ್ಬೋದು. ತುಂಬ ಜನಕ್ಕೆ ಗೊತ್ತಿರುತ್ತೆ, ಹಾಗೆ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಕೂಡ. ನಂದು ಫಸ್ಟ್ ಚಾನಲ್ ಇರೋದು ಬಂದು ವಿಸ್ತಾರವಾಣಿ ಅಂತ ಹೇಳಿ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಪೋಸ್ಟ್ಗಳನ್ನು ಶೇರ್ ಮಾಡ್ತಾ ಇರ್ತೀನಿ ನೋಡಿ ವಿಡಿಯೋದು. ಅದು ಬಂದುಬಿಟ್ಟು ನನ್ನ ಫಸ್ಟ್ ಚಾನಲ್. ಸೊ ನಾನು ವೀಡಿಯೋನ ಶುರು ಮಾಡಿ, ಅಂದರೆ ಯೂಟ್ಯೂಬಲ್ಲಿ ವೀಡಿಯೋನ ಮಾಡೋಕ್ಕೆ ಯೂಟ್ಯೂಬರ್ ಆಗಬೇಕು ಅಂತ ಶುರು ಮಾಡಿ ನಾನು ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ. ಹೌದು, ಸೊ ತ್ರೀ ಇಯರ್ಸ್ ನಾನು ಯೂಟ್ಯೂಬ್ ಜರ್ನಿಯನ್ನು ಶುರು ಮಾಡಿ. ಸೊ ನನಗೆ ಹೇಳ್ಕೊಳ್ಳೋಕ್ಕೆ ಒಂಥರ ಖುಷಿನೂ ಅನಿಸ್ತಾ ಇದೆ, ಸ್ವಲ್ಪ ಬೇಜಾರು ಕೂಡ ಅನಿಸುತ್ತೆ. ಖುಷಿ ಯಾಕೆ ಬೇಜಾರಾಕೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಹೌದು, ನಮ್ಮ ವಿಸ್ತಾರವಾಣಿ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಏನಿದೆ ಅದನ್ನು ನಾನು ಮೊದಲು ಚಾನಲ್ ನೇಮ್ ವಿಸ್ತಾರವಾಣಿ ಅಂತ ಇರಲಿಲ್ಲ, ಮೊದಲು ಕಾವ್ಯ ನಾಗು ಯೂಟ್ಯೂಬ್ ಚಾನಲ್ ಅಂತ ಮಾತ್ರ ನೇಮನ್ನು ಇಟ್ಟಿದ್ದೆ. Because ನನಗೆ ಐಡಿಯಾ ಇದ್ದಿದ್ದು ಆ ಚಾನಲನ್ನು ನಾನು ವ್ಲಾಗಿಂಗ್ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದು ಯೂಶ್ವಲಿ, ಓಕೆನಾ? ಸೊ ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಮೀನ್ಸ್ ತ್ರೀ ಇಯರ್ಸ್ ಬ್ಯಾಕಲ್ಲಿ ಮನೇಲಿ ಇರ್ತಿದ್ದೆ ಅಲ್ವಾ, ತುಂಬ ಬೇಜಾರಾಗ್ತಿತ್ತು ಮನೇಲಿ. ಹಾಗೆ ಡ್ಯೂಟಿಗೆ ಹೋಗಿ ಬರೋದು, ಮನೆ ಕೆಲಸ ಇಷ್ಟೇನಾ ಅಂತ ಹೇಳಿ ವ್ಲಾಗ್ಸ್ನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮೀನ್ಸ್ ಯೂಟ್ಯೂಬಲ್ಲಿ ವ್ಲಾಗ್ನ ನೋಡ್ತಾ ಇದ್ದೆ ಅಲ್ವಾ, <clears throat> means Kannada ಯೂಟ್ಯೂಬರ್ಸೇ, ಬೇರೆ ಯಾರೂ ಅಲ್ಲ, ಕನ್ನಡ ಯೂಟ್ಯೂಬರ್ಸೇ ತುಂಬ ವೀಡಿಯೋಸ್ನ ನೋಡ್ತಾ ಇದ್ದೆ ಆವಾಗೆಲ್ಲ. ಸೊ ನಾನು ಯಾಕೆ ವ್ಲಾಗ್ನ ಮಾಡಬಾರ್ದು ಅಂತ ಹೇಳಿ ಚಿಕ್ಕದಾಗಿ ಸ್ಟಾರ್ಟಿಂಗು ಒಂದು ಬ್ಯೂಟಿ ವೀಡಿಯೋನ ಹಾಕಿದ್ದೆ ನಾನು. ಸೊ ಹಾಗೆ ಫಸ್ಟು ವೀಡಿಯೋ ಹಾಕಿದಾಗ ಫೇಸ್ ಏನೂ ರಿವೀಲ್ ಮಾಡಿರಲಿಲ್ಲ, ಹಾಗೆಯೇ ಮಾತಾಡುವಾಗ ಹಾಕ್ತಾಯಿದ್ದೆ. ಬಟ್ ಸ್ಟಾರ್ಟಿಂಗಲ್ಲಿ ಯೂಶ್ವಲಿ ಎಲ್ರಿಗೂ ಗೊತ್ತಲ್ವ, ಯಾರಿಗೆ ತಾನೇ ಚಾನಲ್ ಓಪನ್ ಮಾಡೋದು ಅಂದಾಗ ಅಷ್ಟು ಐಡಿಯಾ ಇರಲ್ಲ ಯೂಟ್ಯೂಬ್ ಬಗ್ಗೆ. Because YouTube ಅನ್ನೋದು ತುಂಬ ಜನ ಇವಾಗಲೂ ಕೂಡ ಅದ್ರ ಬಗ್ಗೆ ನೆಗೆಟಿವ್ ಥಾಟ್ಸೇ ಇರೋದು, ಅಯ್ಯೋ ಯೂಟ್ಯೂಬರ ಏನೋ ಒಂಥರ ತಪ್ಪು ಅನ್ನೋ ಥರನೇ. ಬಟ್ ಇಲ್ಲ, ಯೂಟ್ಯೂಬಲ್ಲೂ ಕೂಡ ತುಂಬಾ ಒಳ್ಳೆ ರೀತಿಯಾಗಿ ನಾವು ಗ್ರೋ ಕೂಡ ಆಗ್ಬೋದು. ಬಟ್ ನನ್ನ ಜರ್ನಿಯಲ್ಲಿ ನನಗೆ ಅಂಥ ಸಕ್ಸಸ್ ಏನೂ ಸಿಕ್ಕಿಲ್ಲ, ಆನೆಸ್ಟಾಗಿ ಹೇಳಬೇಕು ಅಂದರೆ.
ಯಾಕಂದರೆ ಆ ವಿಸ್ತಾರವಾಣಿ ಚಾನಲ್ ಮೀನ್ಸ್ ಅದು ಫಸ್ಟು ವ್ಲಾಗ್ ಚಾನಲ್ ಮಾಡಬೇಕು ಅಂತ ಹೇಳಿ ನಾನು ಶುರು ಮಾಡಿಕೊಂಡೆ. ಬಟ್ ಏನಂದರೆ ನಾನು ನಿಮಗೆ ಸಜೆಷನ್ ಕೊಡೋದು ಅಷ್ಟೇ ಸ್ನೇಹಿತರೆ, ನೀವು ಇನ್ ಕೇಸ್ ಯೂಟ್ಯೂಬ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಗೆ ಆ ಒಂದು ಪ್ಯಾಷನ್ ಇದೆ ಅಂತ ನೀವು ಹೇಳೋದಾದರೆ ನಿಮಗೆ ಫಸ್ಟು ಏನು ಕಂಟೆಂಟ್ ಇದೆ, ಓಕೆನಾ? ಮೀನ್ಸ್ ನಿಮ್ಮ ಚಾನಲ್ ಓಪನ್ ಮಾಡ್ತಿದ್ದೀರಾ ಅಂದರೆ ಯಾವ ಕಂಟೆಂಟ್ ಮೇಲೆ ನಿಮ್ಮ ಚಾನಲ್ನ ನೀವು ಮಾಡಬೇಕು ಅಂತ ನೀವು ಫಸ್ಟು ಡಿಸೈಡ್ ಆಗಿ ಆಮೇಲೆ ಚಾನಲ್ ಓಪನ್ ಮಾಡಿ, ಅಷ್ಟೇ ನಾನು ಹೇಳೋದು. ಯಾಕಂದರೆ ನಾನು ಸ್ಟಾರ್ಟಿಂಗ್ ಈ ತಪ್ಪನ್ನು ಮಾಡಿದ್ದು ನನ್ನ ಚಾನಲ್ಗೆ ತುಂಬ ಅಂದರೆ ತುಂಬಾ ಎಫೆಕ್ಟ್ ಆಯಿತು. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಾನು ಫಸ್ಟ್ ಅದನ್ನ ವ್ಲಾಗ್ ಚಾನಲ್ ಮಾಡಬೇಕು ಅಂತ ವ್ಲಾಗ್ಸ್ ಮೀನ್ಸ್ ಚಿಕ್ಕ ಪುಟ್ಟ ವ್ಲಾಗ್ಸ್ ಅಂತ ಮಾಡಿದೆ. ಅದಾದಮೇಲೆ ನಾನು ಬಂದು ಬ್ಯೂಟಿ ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೆ. ಸೊ ಅದು ಕೂಡ ನಂಗೆ ಅಷ್ಟಾಗಿ ವರ್ಕ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಸ್ಟಾರ್ಟಿಂಗು ತುಂಬ ನಾನು ಕಂಟೆಂಟ್ಗಳನ್ನ ಮಿಕ್ಸ್ ಮಾಡ್ತಾ ಹೋದೆ. ವ್ಲಾಗ್ ಆಗ್ಬೋದು, ಬ್ಯೂಟಿ ಟಿಪ್ಸ್ ಆಗ್ಬೋದು, ಕುಕ್ಕಿಂಗ್ ವೀಡಿಯೋ ಆಗ್ಬೋದು. ಆ ನಂತರದಲ್ಲಿ ನಾನು ಯಾವುದೋ ಒಂದು ಚಾನಲ ನೋಡ್ತಾ ಇದ್ದೆ, ಅದರಲ್ಲಿ ಪ್ರೆಗ್ನೆನ್ಸಿ ಟಿಪ್ಸ್ ಎಲ್ಲ ಹೇಳ್ತಾಯಿದ್ರು. ಸೊ ನೋಡೋಣ ಆ ಥರ ಟಿಪ್ಸಾದ್ರು ವರ್ಕ್ ಆಗುತ್ತಾ ಅಂತ ಹೇಳಿ ಪ್ರೆಗ್ನೆನ್ಸಿ ರಿಲೇಟೆಡ್ ಟಿಪ್ಸ್ಗಳನ್ನ ಹೇಳೋಣ ಅಂತ ಹೇಳಿ ನಾನು ಒಂದು ಎರಡು ಮೂರು ವೀಡಿಯೋನ ಹಾಕ್ತಾಯಿದ್ದೆ. ಬಟ್ ನೋಡಿದರೆ ಆ ಒಂದು ವೀಡಿಯೋನೇ ನನ್ನ ಚಾನಲಲ್ಲಿ ವೈರಲ್ ಆಗೋಯಿತು, ಓಕೆನಾ? ಮೀನ್ಸ್ ಪ್ರೆಗ್ನೆನ್ಸಿ ರಿಲೇಟೆಡ್ ನಾನು ಏನು ಹೇಳ್ತಾ ಇದ್ದೆ ನೋಡಿ ಟಿಪ್ಸನ್ನು, ಮೀನ್ಸ್ ಅದು ಬರೀ ಬೇರೆಯವ್ರ ಚಾನಲ ನೋಡಿ ನಾನು ಹೇಳ್ತಾ ಇದ್ದಲ್ಲ, ನಾನು ಕೂಡ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದರಿಂದ ನನಗೆ ಕೆಲವೊಂದು ಐಡಿಯಾಸ್ ಇತ್ತು ಅದ್ರ ಬಗ್ಗೆ. ಸೊ ಅದನ್ನು ನಾನು ಶೇರ್ ಮಾಡ್ತಾಯಿದ್ದೆ. ಬಟ್ ಆ ಒಂದು ಕಂಟೆಂಟನ್ನು ನಾವು ತುಂಬ ದಿನ ಮಾಡೋಕ್ಕಾಗಲ್ಲ, ಯಾಕಂದರೆ ನಮಗಿರೋ ಐಡಿಯಾ ಎಷ್ಟಿರುತ್ತೆ ಹೇಳಿ. ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ನಾವು ಡೀಟೇಲ್ಡಾಗಿ ಈಚ್ ಆ್ಯಂಡ್ ಎವ್ರಿಥಿಂಗ್ನು ಶೇರ್ ಮಾಡಬೇಕು ಅಂದರೆ ಅದು ಸಾಧ್ಯನೇ ಇಲ್ಲ ನಮ್ಗಳಿಗೆ ಅಲ್ವಾ. ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಂಟೆಂಟನ್ನು ನಾನು ಕೊಡ್ತಾ ಹೋದೆ. ಬಟ್ ಅದನ್ನು ತುಂಬ ವರ್ಷಾನುಗಟ್ಟಲೆ ಅದೇ ಕಂಟೆಂಟ್ ಮೇಲೆ ನಾನು ವೀಡಿಯೋ ಮಾಡಲಿಕ್ಕೆ ಖಂಡಿತ ನಂಗೆ ಸಾಧ್ಯ ಆಗಲ್ಲ. ಹಾಗಾಗಿ ನಾನು ಸೊ ಈ ಕಂಟೆಂಟ್ ಬೇಡಪ್ಪ, ನನಗಿನ್ನ ಕಂಟೆಂಟ್ ಹುಡುಕ್ಲಿಕ್ಕೆ ಮೀನ್ಸ್ ತುಂಬಾ ಟೈಮ್ ಹಿಡಿತಾ ಇತ್ತು. ಪ್ಲಸ್ಸು ಏನಾದ್ರು ಡೌಟ್ಸ್ಗಳನ್ನ ಕೇಳಿದಾಗ ಕೆಲವೊಂದ್ರ ಬಗ್ಗೆ ನನಗೆ ಐಡಿಯಾ ಇರ್ತಾ ಇರಲಿಲ್ಲ. ಸೊ ನನಗೆ ಐಡಿಯಾ ಇಲ್ದಲೆ ನೀವು ಕೇಳಿದ ತಕ್ಷಣ ನಾನು ಸುಮ್ಮನೆ ಏನೋ ಒಂದು ರಾಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳಿ ನೀವು ಅದನ್ನ ಫಾಲೋ ಮಾಡಿ, ನಿಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ನೀವು ನೋಡಪ್ಪ ಈ ಥರ ವೀಡಿಯೋ ನೋಡಿದ್ವಿ, ಈ ಥರ ಹೇಳಿದರು, ಇವರಿಂದಲೇ ಈ ರೀತಿ ಆಗಿದ್ದು ಅಂತ ಹೇಳಿ ನನ್ನ ಕೂಡ ಬ್ಲೇಮ್ ಮಾಡ್ತೀರಾ ಅಲ್ವಾ. ಹಾಗಾಗಿ ನನಗೆ ಅದರಲ್ಲೂ ಕೂಡ ಹೆಲ್ತ್ ವಿಷಯದಲ್ಲಿ ನನಗೆ ಹುಡುಗಾಟ ಆಡಲಿಕ್ಕೆ ತುಂಬಾ ಇಷ್ಟ ಇರಲಿಲ್ಲ. ಹಾಗಾಗಿ ಆ ಒಂದು ಕಂಟೆಂಟ್ ಮೇಲೆ ವೀಡಿಯೋ ಮಾಡೋದನ್ನ ಸ್ಟಾಪ್ ಮಾಡಿದೆ ನಾನು. ಅದಾದ ನಂತರ ನಾನು ಮತ್ತೆ ವ್ಲಾಗ್ ಬಗ್ಗೆ ಆಗ್ಬೋದು, ಮತ್ತು ಬ್ಯೂಟಿ ಟಿಪ್ಸು ಈ ರೀತಿ ಅಂತ ಹೇಳಿ ಶುರು ಮಾಡಿಕೊಂಡೆ. ಬಟ್ ಆ ಒಂದು ವೀಡಿಯೋ ನನ್ನ ಒಂದು ಪೇಜಲ್ಲಿ ಅಷ್ಟು ಮೀನ್ಸ್ ವ್ಯೂಸ್ ಬರ್ತಾ ಇರಲಿಲ್ಲ, ತುಂಬ ಅಂದರೆ ತುಂಬಾ ಕಡಿಮೆ ಬರೋದು, ಹತ್ತು ಹದಿನೈದು ಇಪ್ಪತ್ತು ಇಷ್ಟು ವ್ಯೂಸೇ ಬರ್ತಾಯಿತ್ತು. ಬಟ್ ಸಬ್ಸ್ಕ್ರೈಬರ್ಸು ಚಿಕ್ಕದಾಗಿ ಆಗ್ತಾಯಿದ್ರು, ಬಟ್ ವ್ಯೂಸ್ ಮಾತ್ರ ಹತ್ತು ಹದಿನೈದು ಇಪ್ಪತ್ತು ಮೀನ್ಸ್ ಒಂದು ಐವತ್ತರ ಒಳಗಡೆನೇ ಬರ್ತಾಯಿತ್ತು ಅಂತಲೇ ಅಂದ್ಕೊಳ್ಳಿ. ಅಷ್ಟು ಬಂದು ನಮ್ಗೆ ಏನು ಯೂಸ್ ಆಗುತ್ತೆ ಹೇಳಿ, ಏನೂ ಯೂಸ್ ಆಗೋಲ್ಲ ಯೂಟ್ಯೂಬಲ್ಲಿ. ಹಾಗಾಗಿ ನನಗೂ ತುಂಬಾ ಬೇಜಾರಾಯಿತು. ಸೊ ಆ ಒಂದು ಬೇಜಾರಲ್ಲಿ ಸ್ವಲ್ಪ ದಿನ ವೀಡಿಯೋ ಮಾಡ್ತಾಯಿದ್ದೆ, ಸ್ವಲ್ಪ ದಿನ ವೀಡಿಯೋ ಮಾಡ್ತಾನೆ ಇರಲಿಲ್ಲ. ಸೊ ಇದೇ ರೀತಿ ಫಸ್ಟು ಚಾನಲ್ ನಡೀತಾ ಹೋಗ್ತಾಯಿತ್ತು. ಬಟ್ ಕೊನೆಗೂ ಹಾಗೋ ಹೀಗೋ ಮಾಡಿ ಆ ಚಾನಲ್ ಮಾನಿಟೈಸೇಷನ್ಗೆ ಎಲಿಜಿಬಿಲಿಟಿ ಆಯಿತು. ಮೀನ್ಸ್ ನಿಮ್ಗೆ ಗೊತ್ತಿರ್ಬೋದು, ಯೂಟ್ಯೂಬಲ್ಲಿ ನಿಮಗೆ ಅರ್ನಿಂಗ್ಸ್ ಬರಬೇಕು ಅಂತ ಅಂದರೆ ಅದರಲ್ಲಿ ರೂಲ್ಸ್ ಇರೋದು ಫೋರ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರಬೇಕು, sorry four thousand watch hours complete ಆಗಿರಬೇಕು, ಹಾಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿರಬೇಕು. ಇದಿಷ್ಟು ಆಗಿದ್ದರೆ ನಿಮಗೆ ನೀವು ಅರ್ನಿಂಗ್ಸ್ನ ತೊಗೊಳಕ್ಕೆ ಮೀನ್ಸ್ ಮಾನಿಟೈಸೇಷನ್ ಆನ್ ಆಗೋದಕ್ಕೆ ನೀವು ಎಲಿಜಿಬಲ್ ಇರ್ತೀರಾ ಅಂತ ಅರ್ಥ. ಸೊ ನನ್ನ ಚಾನಲ್ಲು ಹಾಗೋ ಹೀಗೋ ಮಾಡಿ ಹೇಳಿ ಹೇಳಿದ್ನಲ್ಲ ಪ್ರೆಗ್ನೆನ್ಸಿ ವೀಡಿಯೋಸು, ಸೊ ಆ ಒಂದು ವೀಡಿಯೋ ವೈರಲ್ ಆಗ್ತಾಯಿತ್ತು.
ಆ ರಿಲೇಟೆಡ್ ವೀಡಿಯೋಸು ಕೂಡ ವೈರಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಆ ವೀಡಿಯೋಸ್ಗಳಿಂದ ನನಗೆ ಮಾನಿಟೈಸೇಷನ್ ಆನ್ ಆಯಿತು. ಸೊ ಮಾನಿಟೈಸೇಷನ್ ಆನ್ ಆಗೋಕ್ಕೂ ಕೂಡ ನನಗೆ ನಿಯರ್ಲಿ ಒಂದರಿಂದ ಒಂದೂವರೆ ವರ್ಷ ಆಯಿತು, ಓಕೆನಾ? ಸೊ ಒಂದೂವರೆ ವರ್ಷ ಆಯಿತು. ನಾನು ಇಲ್ಲಿಗೆ ಚಾನಲ್ ಓಪನ್ ಮಾಡಿ ತ್ರೀ ಇಯರ್ಸ್ ಆಯಿತು. ಸೊ ಮಾನಿಟೈಸೇಷನ್ ಆನ್ ಆಗಿ ಒಂದೂವರೆ ವರ್ಷ ಆದರೂ ನನಗೆ ಇನ್ನೂ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಅನ್ನೋದು ಬಂದಿಲ್ಲ, ಓಕೆನಾ? ಓಕೆನಾ? ಸೊ ಪ್ರಾಮಿಸ್ ಫ್ರೆಂಡ್ಸ್, ನಾನು ಇದನ್ನು ನಿಜನೇ ಹೇಳ್ತಾ ಇರೋದು. ಚಾನಲ್ ಓಪನ್ ಮಾಡಿ ಒಂದೂವರೆ ವರ್ಷ ಆದಮೇಲೆ ಮಾನಿಟೈಸೇಷನ್ ಆನ್ ಆಯಿತು. ಮಾನಿಟೈಸೇಷನ್ ಆನ್ ಆದ ತಕ್ಷಣ ದುಡ್ಡು ದುಡ್ಡು ಬರಲ್ಲ. ಆನ್ ಆದಮೇಲೆ ನಿಮ್ಮ ವೀಡಿಯೋಸ್ಗೆ ಅಡ್ವರ್ಟೈಸ್ಮೆಂಟ್ ರನ್ ಆಗ್ತಾ ಹೋಗುತ್ತೆ. ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನಿಮ್ಮ ಒಂದು ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟಲ್ಲಿ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಸೊ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದರೆ ಆಮೇಲೆ ಅದು ನಿಮ್ಮ ಅಕೌಂಟಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಬಟ್ ನಂದು ಇನ್ನೂ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಕೂಡ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆದರೂ ಕೂಡ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಒಂದು ತರ್ಟಿ ಡಾಲರ್ಸು ಫಾರ್ಟಿ ಡಾಲರ್ಸ್ ಏನೋ ಇರಬೇಕಾದ್ರೆ ಅಷ್ಟೇ, ಓಕೆನಾ? ಯಾಕಂದರೆ ತುಂಬಾ ಅಂದರೆ ತುಂಬಾ ಸ್ಲೋ ಅರ್ನಿಂಗ್ಸ್ ಇದೆ, ಹಾಗೆ ತುಂಬಾ ವ್ಯೂಸ್ ಕಡಿಮೆ ಇದೆ ಆ ಚಾನಲಲ್ಲಿ. ಇವಾಗೇನೋ ಮತ್ತೆ ಸ್ವಲ್ಪ ಪರವಾಗಿಲ್ಲ, ಗ್ರೋ ಆಗ್ತಾ ಇದೆ ಒಂದು ಮಟ್ಟಿಗೆ. ಮೀನ್ಸ್ ಮುಂಚೆಗೆ ಹೋಲಿಸ್ಕೊಂಡ್ರೆ ಅದಕ್ಕಿಂತ ಒಂದು ಟೆನ್ ಪರ್ಸೆಂಟ್ ಇವಾಗ ಸ್ವಲ್ಪ ಗ್ರೋತ್ ನಿಧಾನಕ್ಕೆ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ನನಗೊಂದು ಐಡಿಯಾ ಬಂದಿದೆ, ಈ ಚಾನಲಲ್ಲಿ ನಾನು ಯಾವ ಥರ ವೀಡಿಯೋಸ್ನ ಹಾಕಲಿ ಅಂತ ಹೇಳಿ ಒಂದು ಐಡಿಯಾ ಬಂದಿದೆ. ಇವಾಗ ನೀವು ನೋಡ್ಬೋದು, ಆ ಚಾನಲಲ್ಲಿ ನಾನು ಮೀನ್ಸ್ ಇನ್ಫಾರ್ಮೇಟಿವ್ ವೀಡಿಯೋಸ್ ಒಂದು ಕಂಟೆಂಟ್ ಬಗ್ಗೆ ಹಿಡ್ಕೊಂಡು ಆ ಒಂದು ಕಂಟೆಂಟ್ ಬಗ್ಗೆನೇ ರೆಗ್ಯುಲರ್ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಮತ್ತು ಬೇರೆ ಯಾವ ಕಂಟೆಂಟಿಗೂ ನಾನು ಶಿಫ್ಟ್ ಆಗಿಲ್ಲ. ಆ ಒಂದು ಡಿಸಿಷನ್ ನಾನು ತೊಗೊಂಡ್ಮೇಲೆ ಒಂದು ತಕ್ಕ ಮಟ್ಟಿಗೆ ಇವಾಗ ಇವಾಗ ಸ್ವಲ್ಪ ಮುಂಚೆ ಎಲ್ಲ ಒಂದು ಟ್ವೆಂಟಿ ತರ್ಟಿ ವ್ಯೂಸ್ ಬರ್ತಾಯಿತ್ತು, ಇವಾಗ ಸ್ವಲ್ಪ ನಿಯರ್ಲಿ ಒಂದು ಹಂಡ್ರೆಡ್ ಆ ಥರ ಬರ್ತಾಯಿದೆ. ಸೊ ಮುಂಚೆ ಕಂಪೇರ್ ಮಾಡಿಕೊಂಡ್ರೆ ಅದು ನನಗೆ ಸ್ವಲ್ಪ ಓಕೆ ಅನಿಸುತ್ತೆ. ನೋಡೋರಿಗೆ ಬೇರೆಯವರಿಗೆ ಅಯ್ಯೋ ಏನು ಇಷ್ಟು ಕಮ್ಮಿ ವ್ಯೂಸ್ ಅನಿಸ್ಬೋದು, ಬಟ್ ನನಗೆ ಮುಂಚೆ ಕಂಪೇರ್ ಮಾಡಿಕೊಂಡ್ರೆ ಆ ಚಾನಲು ಇವಾಗ ಸ್ವಲ್ಪ ಬೆಟರ್ ಅಂತಲೇ ಅನಿಸುತ್ತೆ, ಓಕೆನಾ? ಸೊ ಇಷ್ಟ ಆಯಿತು ನನ್ನ <clears throat> first YouTube channel journey, ಓಕೆನಾ? ಸೊ ಹಾಗಾಗಿ ಇವಾಗ ನೀವು ನೋಡ್ತಿರುವಂತಹ ವ್ಲಾಗ್ ಚಾನಲ್ ಏನಿದೆ, ಇದನ್ನು ನಾನು ಯಾವಾಗ ಶುರು ಮಾಡಿದೆ ಅಂತ ಹೇಳೋದಾದರೆ, ಇದನ್ನು ಕೂಡ ನಾನು ಸ್ಟಾರ್ಟ್ ಮಾಡಿ nearly one and half two years ಆಗ್ತಾ ಬಂತು. ಹೌದು, ಫಸ್ಟ್ ಚಾನಲ್ ಏನಿದೆ ವಿಸ್ತಾರವಾಣಿ, ಅದು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್. ವ್ಲಾಗ್ ಅಂತ ಶುರು ಮಾಡಿದ್ದು, ಬಟ್ ಅದು ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ನನಗೆ ವ್ಲಾಗಿಂಗ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇತ್ತು, ಓಕೆನಾ? ಸೊ ಇದು ನಿಮ್ಮ ಪರ್ಸ್ನಲ್ ಚಾಯ್ಸ್ ಆಗಿರುತ್ತೆ ಸ್ನೇಹಿತರೆ, ಯಾವತ್ತೂ ಕೂಡ. ನನಗೂ ಅಷ್ಟೇ ಯೂಟ್ಯೂಬಲ್ಲಿ ವ್ಲಾಗ್ ಮಾಡಬೇಕು ಅನ್ನೋದು, ಹಾಗೇನಾದ್ರು ಕಂಟೆಂಟ್ ಬಗ್ಗೆ ಶೇರ್ ಮಾಡಬೇಕು ಐಡಿಯಾಸು, ಹಾಗೆ ನನಗೆ ಮನಸ್ಸಲ್ಲಿ ಅನ್ಸೋದ್ರ ಬಗ್ಗೆ ಯಾರ ಹತ್ರನಾದ್ರು ಶೇರ್ ಮಾಡಬೇಕಂತ ಅನ್ನಿಸ್ದಾಗ ಯೂಟ್ಯೂಬಲ್ಲಿ ಮೀನ್ಸ್ ಇನ್ಫಾರ್ಮೇಷನ್ನ ಕೊಟ್ಟರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತಲ್ವ ಅಂತ ಹೇಳಿ <coughs> ಸಾರಿ ವ್ಲಾಗ್ನ ಅಂತ ಹೇಳಿ ಮಾಡಲಿಕ್ಕೆ ಶುರು ಮಾಡಿಕೊಂಡೆ. ಬಟ್ ಆದರೆ ಆ ಚಾನಲಲ್ಲಿ ನನಗೆ ಅರ್ಥ ಆಗಿತ್ತಲ್ವ, ವ್ಲಾಗ್ ಹಾಕಿದರೆ ಆ ಚಾನಲಲ್ಲಿ ವ್ಯೂಸ್ ಬರ್ತಾನೆ ಇರಲಿಲ್ಲ. ಎಲ್ಲೋ ಒಂದು ಟೆನ್ನು ಫಿಫ್ಟೀನ್ ಅಷ್ಟೇ ವ್ಯೂಸ್ ಬರ್ತಾಯಿತ್ತು. ಸೊ ಇಷ್ಟಕ್ಕೆ ನಾನು ಇಷ್ಟೊಂದು ಎಫರ್ಟ್ ಯಾಕೆ ಹಾಕಬೇಕು, ಬೇರೆ ಚಾನಲ್ ಓಪನ್ ಮಾಡೋಣ. ನಾನು ಈ ರೀತಿ ಬೇರೆ ಯೂಟ್ಯೂಬರ್ಸ್ನ ನೋಡ್ತಾ ಇದ್ದೆ ಅಲ್ವಾ, ಅವ್ರಿಗೂ ಎಲ್ಲ ಎರಡು ಮೂರು ಚಾನಲ್ ಇರ್ತಾಯಿತ್ತು. ಒಂದು ಕುಕ್ಕಿಂಗ್ ಚಾನಲು, ವ್ಲಾಗ್ ಚಾನಲು, ಮತ್ತು ಒಂದು ಕಂಟೆಂಟ್ಗೆ ಅಂತಲೇ ಒಂದು ಚಾನಲ್, ಈ ರೀತಿ ಮೂರು ನಾಲ್ಕು ಚಾನಲ್ ಇರ್ತಾಯಿತ್ತಲ್ಲ. ಬಟ್ ಆದರೂ ಕೆಲವೊಂದು ಕಡೆ ಭಯ ಇತ್ತು ನನಗೆ, ಹೇಗಪ್ಪ ಮ್ಯಾನೇಜ್ ಮಾಡೋದು ಎರಡೆರಡು ಚಾನಲ್ ಅಂತ ಹೇಳಿ. ಬಟ್ ಆದರೂ ಪರವಾಗಿಲ್ಲ, ಮೀನ್ಸ್ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ನಿಜವಾಗ್ಲೂ ಅವಳನ್ನ ನಾನು ಯಾವಾಗಲೂ ನೆನ್ಪು ಮಾಡ್ಕೋತೀನಿ. ಅವಳು ಯಾವಾಗಲೂ ನನ್ನ ಜೊತೆನೇ ಇರ್ತಾಳೆ. ಅವಳು ಕೂಡ ಇದ್ರ ಬಗ್ಗೆ ತುಂಬಾ <clears throat> ಒಂದು ಐಡಿಯಾನ ಕೊಡ್ತಾಯಿದ್ಲು.
ಮೀನ್ಸ್ ವ್ಲಾಗ್ಗೆ ಅಂತಲೇ ಸಪ್ರೇಟ್ ಚಾನಲ್ನ ಮಾಡು, ಅದರಲ್ಲಿ ನಿನ್ಗೆ ಆಲ್ರೆಡಿ ಫಸ್ಟ್ ಚಾನಲಲ್ಲಿ ಅನುಭವ ಆಗಿದೆ ಅಲ್ವಾ, ಮೀನ್ಸ್ ಎಲ್ಲ ಕಂಟೆಂಟ್ನು ಮಿಕ್ಸ್ ಮಾಡಿ ಏನು ಪ್ರಾಬ್ಲಮ್ ಆಯಿತು ಅಂತ. ಸೊ ಆ ಚಾನಲಲ್ಲಿ ಏನೇನು ಮಿಸ್ಟೇಕ್ನ ಮಾಡಿದ್ಯಾ ಆ ಒಂದು ಮಿಸ್ಟೇಕನ್ನು ಈ ಚಾನಲಲ್ಲಿ ಮಾಡಬೇಡ. ಸೊ ಚಾನಲ್ ಗ್ರೋತ್ ಆದರೂ ಆಗ್ಬೋದು, ನೋಡೋಣ, ಮಾಡು, ಟ್ರೈ ಅಂತ ಮಾಡು ಅಂತ ಹೇಳಿ ಮಾ ಹೇಳ್ಬಿಟ್ಟು ಈ ಚ Nimma Gelathi Kavya ಅನ್ನೋ ಒಂದು ವ್ಲಾಗ್ ಚಾನಲ್ ಏನಿದೆ ಅದನ್ನು ನಾನು ಶುರು ಮಾಡಿ one and half two years ಆಗ್ತಾ ಬಂತು. ಎಗೈನ್ ಈ ಚಾನಲಲ್ಲಿ ನಾನೇನು ಮಿಸ್ಟೇಕ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕು. ಏನಂದರೆ ಮಿಸ್ಟೇಕ್ ಕನ್ಸಿಸ್ಟೆನ್ಸಿ. ಹೌದು ಸ್ನೇಹಿತರೆ, ನೀವು ಯಾವುದೇ ಕೆಲಸನ ಮಾಡಿ ಅಥವಾ ಯಾವುದೇ ಒಂದು ಹೊಸ ಹ್ಯಾಬಿಟನ್ನು ನೀವು ನಿಮಗೆ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ಅಂದಾಗ ನಿಮಗೆ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಕೂಡ ಅಷ್ಟೇ ವ್ಲಾಗ್ ಚಾನಲ್ಲು ಇವಾಗಲೂ ಕೂಡ ತಕ್ಕ ಮಟ್ಟಿಗೆ ರನ್ ಆಗ್ತಾ ಇದೆ. ನನ್ನ ಫಸ್ಟ್ ಚಾನಲ್ಗೆ ಹೋಲಿಸ್ಕೊಂಡ್ರೆ ಈ ಒಂದು ವ್ಲಾಗ್ ಚಾನಲ್ ಸ್ವಲ್ಪ ತಕ್ಕ ಮಟ್ಟಿಗೆ ರನ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವಾಗಲೂ ಕೂಡ ಈ ಚಾನಲಲ್ಲಿ ಹಂಡ್ರೆಡ್ ಆ್ಯಂಡ್ ಎಬೋನೇ ವ್ಯೂಸ್ ಬರುತ್ತೆ. ಸೊ ಅದು ನಂಗೆ ಸ್ವಲ್ಪ ಖುಷಿ ಇದೆ. ಬಟ್ ನೋಡೋರಿಗೆ ಏನಿದು ಇಷ್ಟು ಕಡಿಮೆ ವ್ಯೂಸ್ ಬರ್ತಾ ಇದೆ, ಇವಳಿಗೇನು ಯೂಟ್ಯೂಬಲ್ಲಿ ದುಡ್ಡು ಬರಲ್ವಾ ಅಥವಾ ಹೇಗೆ ಏನು ಎತ್ತ ಅಂತೆಲ್ಲ ಸಾವಿರಾರು ಪ್ರಶ್ನೆಗಳು ಹೊಡೆಯುತ್ತೆ. ಬಟ್ ಅದನ್ನ ನಾವು ಎಷ್ಟು ಎಫರ್ಟ್ ಹಾಕಿ ಮಾಡಿರ್ತೀವಿ, ಅದರಿಂದ ಏನು ಕಷ್ಟ ಇರುತ್ತೆ ಅಂತ ಹೇಳೋದು ನಮಗೆ ಮಾತ್ರ ಗೊತ್ತಿರುತ್ತಲ್ವ. ಹಾಗಾಗಿ ಸೊ ನಾನು ಇಲ್ಲಿ ಅಷ್ಟೇ ಹೇಳ್ತಾ ಇರೋದು, ಈ ಚಾನಲ್ನ ನಾನು ಓಪನ್ ಮಾಡಿದೆ. ಈ ಚಾನಲ್ನ ಓಪನ್ ಮಾಡಿದಾಗ ನನ್ನ ಮೈಂಡಲ್ಲಿ ನನಗೆ ಕ್ಲಿಯರಾಗಿ ಐಡಿಯಾಸ್ ಇತ್ತು. ನಾನು ಇದರಲ್ಲಿ vlog plus along with means ವ್ಲಾಗ್ಗೆ attach ಆಗಿ ನಾನು ಬ್ಯೂಟಿ ಟಿಪ್ಸ್ಗಳಾಗ್ಬೋದು ಅಥವಾ ಬೇರೆ ಏನಾದರೂ ಟಿಪ್ಸ್ಗಳನ್ನ ಶೇರ್ ಮಾಡಬೇಕು. ಬಟ್ ನಾನು ಈ ಚಾನಲ್ನ ವ್ಲಾಗಿಂಗೋಸ್ಕರನೇ ಮಾಡಬೇಕು ಅಂತ ಹೇಳಿ ವ್ಲಾಗ್ ಅಂತ ಹೇಳಿ ಈ ಚಾನಲನ್ನು ಶುರು ಮಾಡಿಕೊಂಡೆ. ಶುರು ಮಾಡಿದಾಗಲೂ ಅಷ್ಟೇ ಸ್ಟಾರ್ಟಿಂಗು ಸ್ವಲ್ಪ ದಿನ ವೀಡಿಯೋಸ್ನ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಆಮೇಲೆ ನಿಮಗೂ ಗೊತ್ತಲ್ವ, ಹೆಣ್ಮಕ್ಳ ಕೆಲಸಗಳು ತಪ್ಪಿದ್ದಲ್ಲ. ಸೊ ನನಗೂ ಕೂಡ ಹಾಗೇ, ನಾನು ಕೂಡ ಡ್ಯೂಟಿಗೂ ಹೋಗ್ತಾ ಇದ್ದೆ, ಪ್ಲಸ್ ಮನೆ ಕೆಲಸ ಆಗ್ಬೋದು, ಪ್ಲಸ್ ವ್ಲಾಗ್ ಅಂದರೆ ಖಂಡಿತ ನೋಡೋರಿಗೆ ಏನಪ್ಪ ಮಾಡೋ ಕೆಲಸನ ಹಾಕ್ತಾರಷ್ಟೇ, ಇವ್ರು ಏನು ಮಾಡ್ತಾರೆ ಅನ್ನೋ ಥರ ಇರುತ್ತೆ. ಬಟ್ ನಾವೇನಾದ್ರು ಕೆಲಸ ಮಾಡ್ತಾ ಇರುವಾಗ ನಾವು ಆ ಒಂದು ಕೆಲಸ ನೀಟಾಗಿ ಶೂಟ್ ಆಗ್ತಾ ಇದೆಯಾ ಇಲ್ವಾ, ಮೀನ್ಸ್ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಪ್ಲಸ್ ಅದನ್ನು ನಾವು ಎಡಿಟ್ ಮಾಡಬೇಕು. ಎಡಿಟ್ ಮಾಡಿದ ಮೇಲೆ ತಮ್ನೈಲ್ ಹಾಕಬೇಕು, ತಮ್ನೈಲ್ಗೆ ಏನಪ್ಪ ಹಾಕಬೇಕು ಅಂತ ಚಿಂತೆ ಮಾಡಬೇಕು. ಪ್ಲಸ್ ಅದಾದಮೇಲೆ ವೀಡಿಯೋ ಅಪ್ಲೋಡ್ ಮಾಡಬೇಕು, ಮತ್ತು ವಾಯ್ಸ್ ಓವರ್ ಕೊಡಬೇಕು. ಇಷ್ಟೆಲ್ಲ ಸಾವಿರಾರು ಕೆಲಸ ಇರುತ್ತೆ ಅದ್ರ ಹಿಂದೆ. ಸೊ ಹಾಗಾಗಿ ಶೂಟ್ ಮಾಡೋದೇನೋ ಮಾಡ್ಕೊಂಬಿಡ್ತೀನಿ ಅಂತ ಅಂದ್ಕೊಳ್ಳಿ, ಅದನ್ನ ಎಡಿಟ್ ಮಾಡುವಾಗ ಅಥವಾ ವಾಯ್ಸ್ ಓವರ್ ಕೊಡೋಕ್ಕೆ ನಂಗೆ ತುಂಬಾ ಟೈಮ್ ಬೇಕಾಗ್ತಾಯಿತ್ತು. ಸಮ್ಟೈಮ್ಸು ನನಗೆ ವರ್ಕ್ ಪ್ರೆಷರಲ್ಲಿ ಹೇಗಾಗ್ತಿತ್ತು ಅಂದರೆ, ಶೂಟ್ ಮಾಡಿ ಇಟ್ಟಿದ್ದ ವೀಡಿಯೋನೂ ಕೂಡ ನಾನು ಮೀನ್ಸ್ ಅಪ್ಲೋಡ್ ಮಾಡೋಕ್ಕಾಗ್ಬೋದು ಅಥವಾ ತಮ್ನೈಲ್ ಮಾಡೋಕ್ಕಾಗ್ಬೋದು. ಐದು ನಿಮಿಷದ ಕೆಲಸಕ್ಕೆ ನನಗೆ ಮನಸ್ಸೇ ಬರ್ತಾ ಇರಲಿಲ್ಲ. ಮೀನ್ಸ್ ಮೆಂಟಲಿ ನಂಗೆ ಸ್ವಲ್ಪ ಪ್ರೆಷರ್ ಆಗಿಬಿಡ್ತಾಯಿತ್ತು, ಅಯ್ಯೋ ಬಿಡಪ್ಪ ಮತ್ತೆ ಯಾರು ಮಾಡೋರು ಇದನ್ನು, ನಾಳೆ ನಾನು ನಾಡಿದ್ದು ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ. ಕೆಲವೊಂದು ಸಲ ರೆಗ್ಯುಲರಾಗಿ ಪ್ರತಿದಿನ ವೀಡಿಯೋ ಹಾಕ್ತಾಯಿದ್ದೆ, ಕೆಲವೊಂದು ಸಲ ವಾರ ಹದಿನೈದು ದಿನ ಬ್ರೇಕ್ ತೊಗೊಳ್ತಾ ಇದ್ದೆ. ಸೊ ಈ ರೀತಿಯಾಗಿ ನನಗೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಅನ್ನೋದು ತಪ್ಪೋಯ್ತು. ಸೊ ಆಗ ಏನಾಯಿತು ಅಂದರೆ ವ್ಯೂಸು ಬರ್ತಾಯಿದ್ದು ಕೂಡ ಸ್ವಲ್ಪ ಡೌನ್ ಆಗೋಯಿತು.
ಇದೇ ನನ್ನ ಒಂದು ಮಿಸ್ಟೇಕ್ ಈ ಚಾನಲಲ್ಲಿ ನಾನು ಮಾಡಿರೋದು ಅಂತಲೇ ಹೇಳ್ತೀನಿ. ಯಾಕಂದರೆ ಸ್ನೇಹಿತರೆ, ನೀವು ಯೂಟ್ಯೂಬ್ ಮಾಡ್ತೀರ ಅಂದರೆ ನೀವು ಮೆಂಟಲಿ ಫಿಕ್ಸ್ ಆಗ್ಕೊಳ್ಳಿ. ನೀವು ಒಂದು ದಿನ ಕೂಡ, ಓಕೆನಾ, ಸೊ ಒಂದು ದಿನ ಕೂಡ ನೀವು ಮಿಸ್ ಮಾಡದೆ ವೀಡಿಯೋಸ್ ಹಾಕಿ ಖಂಡಿತವಾಗ್ಲೂ ನಿಮ್ಮ ಚಾನಲ್ ಓಡುತ್ತೆ. ಇದು ನನಗೆ ಅನುಭವ ಕೂಡ ಆಗಿದೆ. ನಾವು ರೆಗ್ಯುಲರಾಗಿ ವ್ಯೂಸ್ನ ಮೀನ್ಸ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಹೋದಾಗ ಯಾವ್ದಾದ್ರು ಸ್ವಲ್ಪ ವೀಡಿಯೋಸಾದ್ರು ಸ್ವಲ್ಪ ವೈರಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ವ್ಯೂಸ್ ಕೂಡ ಬರುತ್ತೆ, ಓಕೆನಾ. ಇವಾಗ ನೀವು ಕೂಡ ನೋಡ್ತಾ ಇರ್ಬೋದು, ನಾನು ಈ ಚಾನಲ್ ಓಪನ್ ಮಾಡಿ ಒನ್ ಆ್ಯಂಡ್ ಹಾಫ್ ಇಯರ್ ಆಗಿದೆ. ಇವಾಗಲೂ ಕೂಡ ಸಬ್ಸ್ಕ್ರೈಬರ್ಸ್ ಇನ್ನು ಫೈವ್ ಹಂಡ್ರೆಡ್ ಸಮಥಿಂಗ್ ಇದ್ದಾರೆ ಅಷ್ಟೇ. ಇನ್ನು ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕೂಡ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈ ಚಾನಲಲ್ಲಿ ಇನ್ನೂ ಮಾನಿಟೈಸೇಷನ್ ಕೂಡ ಆನ್ ಆಗಿಲ್ಲ, ಓಕೆನಾ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಓ ಏನು ಯೂಟ್ಯೂಬಲ್ಲಿ ಆರಾಮಾಗಿ ದುಡ್ಡು ಮಾಡ್ತೀಯ ಅಲ್ವಾ ನೀನು, ಹಾಗೆ ನನ್ನ ಫ್ರೆಂಡ್ಸ್ ಆಗ್ಬೋದು ಅಥವಾ ಫ್ಯಾಮಿಲಿ ಕೆಲವು ಕೆಲವೊಬ್ರು ಆಗ್ಬೋದು, ಆ ಥರ ಕೇಳ್ತಾ ಇರ್ತಾರೆ. ಯಾಕಂದರೆ ಅದರಲ್ಲಿ ಎಷ್ಟು ಎಫರ್ಟ್ ಇರುತ್ತೆ ಏನು ಅಂತೆಲ್ಲ ಹೇಳೋದು ನಮಗೆ ಗೊತ್ತಲ್ವ, ನೋಡೋರಿಗೆ ಹೇಗೆ ಗೊತ್ತಾಗುತ್ತೆ ಅಷ್ಟೇ. ಸೊ ನಂತರ ಈ ಒಂದು ಚಾನಲ್ದು ಇಷ್ಟ ಹಣೆ ಬರಹ ಆಯಿತು. ಬಟ್ ನನಗೆ ಕಂಪ್ಯಾರಿಟಿವ್ಲಿ ಫಸ್ಟು ಚಾನಲ್ಗೆ ಕಂಪೇರ್ ಮಾಡ್ಕೊಂಡ್ರೆ ಈ ಚಾನಲು ಸ್ವಲ್ಪ ತಕ್ಕ ಮಟ್ಟಿಗೆ ಹೋಗ್ತಾ ಇದೆ ಅಂತ ನನ್ನ ಒಂದು ಅನಿಸಿಕೆ ಅಷ್ಟೇ. ಸೊ ಅಂಥದ್ರಲ್ಲಿ ನಾನು ಈ ಚಾನಲ್ ಏನು ಸ್ಟಾಪ್ ಮಾಡಲ್ಲ, ವ್ಲಾಗಿಂಗ್ ಚಾನಲ್ನ. ಸೊ ನನ್ನ ಒಂದು ಅನುಭವಕ್ಕಿಂತ ತೊಂದರೆ ಇಲ್ಲ, ನನಗೆ ನಿಧಾನ ಹೋದರೂ ಪರವಾಗಿಲ್ಲ, ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಒಂದು ಚಾಲೆಂಜ್ ಥರ ತೊಗೊಂಡು ಇದನ್ನು ನಾನು ಮಾಡ್ತಾಯಿದ್ದೀನಿ. ಹಾಗೆ ನೀವು ಕೂಡ ನನಗೆ ಇದರಲ್ಲಿ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿ ಇನ್ನೂ ಸ್ವಲ್ಪ ಚೆನ್ನಾಗಿ ಓತಾರೆ ನನಗೂ ಕೂಡ ಖುಷಿ ಆಗುತ್ತೆ. ಹಾಗೆ ನನಗೂ ಕೂಡ ವೀಡಿಯೋ ಮಾಡೋಕ್ಕೂ ಕೂಡ ಮನಸ್ಸಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಸೊ I hope ನೀವು ಕೂಡ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ನನ್ನ YouTube Journey. ಹಾಗೆ ನಾನಿಲ್ಲಿ ಒಂದು ಮೇಯ್ನ್ ಪಾಯಿಂಟ್ಸ್ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೀವೇನಾದ್ರು ಯೂಟ್ಯೂಬ್ ಮಾಡಬೇಕಂತ ಅಂದ್ಕೊಂಡಿದ್ರೆ ಫಸ್ಟ್ ಟಾಪಿಕ್ ನೀವು ತಲೇಲಿ ಇಟ್ಕೋಬೇಕಾಗಿರೋದು ಯೂಟ್ಯೂಬನ್ನು ನಾನು ಯಾಕೆ ಶುರು ಮಾಡ್ತಾ ಇದ್ದೀನಿ, ಅದು ಮೇಯ್ನ್ ನಿಮ್ಮ ತಲೇಲಿ ಇರಬೇಕು, ಓಕೆನಾ. ಸೊ ತುಂಬ ಜನ ಯೂಟ್ಯೂಬನ್ನು ಜಸ್ಟ್ ಟೈಮ್ ಪಾಸಿಂಗ್ ಮಾಡ್ತಾರೆ, ಮೀನ್ಸ್ ತಿಂಗಳಿಗೆ ಒಂದು ವೀಡಿಯೋ, ಎರಡು ತಿಂಗಳಿಗೆ ಒಂದು ವೀಡಿಯೋ ಹಾಕ್ಬಿಟ್ಟು ಸುಮ್ಮನೆ ಬಿಟ್ಟಿರ್ತಾರೆ. ಆ ಥರ ಎಲ್ಲ ನೀವು ಮಾಡೋದಾದ್ರೆ ಓಕೆ, ತೊಂದರೆ ಇಲ್ಲ. ಬಟ್ ನಾನು ಇದನ್ನು ಶುರು ಮಾಡಿದ್ದಂತಹ ಮೀನ್ಸ್ ರೀಸನ್ ಬಂದುಬಿಟ್ಟು ನಮಗೆ ಒಂದು ಸೈಡ್ ಬಿಸ್ನೆಸ್ ಥರ ಅಥವಾ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ನಾನು ಹುಡುಕ್ತಾ ಇದ್ದೆ. ಅದ್ರ ಬದಲು ಸುಮ್ಮನೆ ಯೂಟ್ಯೂಬ್ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದ್ರ ಬದಲು ನಾನೇ ಯಾಕೆ ಯೂಟ್ಯೂಬ್ನ ಮಾಡಬಾರ್ದು? ಇವಾಗ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ತುಂಬ ಜನ ದುಡ್ಡನ್ನು ಕೂಡ ಕಳ್ಕೊಂಡಿದ್ದಾರೆ. ಸೊ ಆ ಥರ ಎಲ್ಲ ನಷ್ಟ ಆಗ್ಬಿಡುತ್ತೆ, ಅದೆಲ್ಲ ಯಾಕೆ ಬೇಕು? ಸೊ ಇದನ್ನೇ ನಾನು ಲೇಟ್ ಆದರೂ ಪರವಾಗಿಲ್ಲ, ಇದನ್ನೇ ವರ್ಕ್ ಫ್ರಮ್ ಹೋಮ್ ಥರ ನಾನು ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಪ್ಯಾಷನ್ ಕೂಡ ಇತ್ತು ನನಗೆ, ಈ ಥರ ವೀಡಿಯೋ ಶೂಟ್, ಎಡಿಟಿಂಗ್ ಇದೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇರ್ತಾಯಿತ್ತು ಅವಾಗವಾಗ ನೋಡಿದಾಗ. ಸೊ ಪರವಾಗಿಲ್ಲ, ನಾನು ಕೂಡ ಟ್ರೈ ಮಾಡಿ ಮಾಡ್ತೀನಿ ಅಂತ ಹೇಳಿ ನಾನು ಶುರು ಮಾಡಿದ್ದು. ಹಾಗೆ ತುಂಬ ಜನ ಹೇಳ್ತಾರೆ ಇವಾಗ ಕೆಲವೊಬ್ಬರು ನನಗೆ ಅರ್ನಿಂಗ್ಸ್ ಬರುತ್ತೆ ಅಂತ ಗೊತ್ತಿರಲಿಲ್ಲ, ಸುಮ್ಮನೆ ಮಾಡಿದ್ದೆ ಅಂತ. ಬಟ್ ನಾನು ಆ ರೀತಿ ಖಂಡಿತ ಸುಳ್ಳು ಹೇಳಲ್ಲ, ಹಾನೆಸ್ಟಾಗಿ ಹೇಳ್ತೀನಿ. ನಂಗೆ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಬರುತ್ತೆ ಅಂತ ಗೊತ್ತಿತ್ತು. ಸೊ ನನಗೂ ಕೂಡ ಅರ್ನಿಂಗ್ಸ್ ಬೇಕಿತ್ತು. ಯಾರಿಗೆ ತಾನೇ ದುಡ್ಡು ಬೇಡ ಹೇಳಿ, ಎಲ್ರಿಗೂ ಬೇಕು ಅಲ್ವಾ. ಸೊ ನಮ್ಮ ಕಷ್ಟಕ್ಕೊಂದಕ್ಕೆ ಆಗುತ್ತೆ. ಸೊ ಬಟ್ ಎಫರ್ಟ್ ಹಾಕೋಣ, ಬಟ್ ಇದರಲ್ಲಿ ಸಕ್ಸಸ್ ಅನ್ನೋದು ಬೇಗ ಸಿಗಲ್ಲ. ನೀವು ಸ್ವಲ್ಪ ಆನೆಸ್ಟಾಗಿ ಟ್ರೈ ಮಾಡ್ತಾ ಇರಬೇಕು. ನಾನು ಕೂಡ ಹಾಗೆ ಮಾಡ್ಕೊಳ್ತಾ ಹೋದೆ, ನಿಧಾನ ಆದರೂ ಪರವಾಗಿಲ್ಲ ಅಂತ ಹೇಳಿ ನಾನು ಇನ್ನೂ ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಈಗ ಎರಡು ವರ್ಷ ಆದರೂ ಕೂಡ ನಾನು ವೀಡಿಯೋ ಮಾಡೋದಂತೂ ಬಿಟ್ಟಿಲ್ಲ. ಪ್ರತಿನಿತ್ಯ ಪ್ರತಿನಿತ್ಯ ಆಗಿಲ್ಲ ಅಂದರೂ ವಾರದಲ್ಲೋ ಅಥವಾ ಎರಡು ವಾರದಲ್ಲೋ ಒಂದು ಎರಡು ಮೂರು ವೀಡಿಯೋಸ್ನಾದ್ರು ನಾನು ಹಾಕ್ತಾ ಇದ್ದೀನಿ. ಈ ರೀತಿ ನನಗಿರುವಂತಹ ವರ್ಕ್ ಮಧ್ಯ ಇದನ್ನು ಕೂಡ ಹೇಗೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಏನಾದರೂ ಈ ಥರ ಮಾಡೋದ್ರಿಂದ ನಮಗೂ ಕೂಡ ಮನೇಲಿ ಸುಮ್ಮನೆ ಕೂತ್ಕೊಂಡು ಏನೋ ಒಂದು ಟೈಮ್ ಪಾಸ್ ಮಾಡೋದಕ್ಕಿಂತ ಇದು ಕೂಡ ಮೈಂಡ್ ಫ್ರೀಯಾಗಿರಲ್ಲ ಅಲ್ವಾ? ಬ್ಯುಸಿ ಇದ್ದಾಗ ನಮಗೆ ಮೈಂಡಲ್ಲಿ ಬರುವಂತಹ ನೆಗೆಟಿವ್ ಥಾಟ್ಸ್ ಕೂಡ ಕಡಿಮೆ ಆಗುತ್ತೆ. ಆ ಒಂದು ಇಂಟೆನ್ಷನಿಂದ ಕೂಡ ನಾನು ಈ ರೀತಿ ಮಾಡಲಿಕ್ಕೆ ಶುರು ಮಾಡಿಕೊಂಡೆ. ಹಾಗಾಗಿ ನಾನು ನಿಮಗೆ ಫಸ್ಟ್ ಹೇಳೋದು, ಯೂಟ್ಯೂಬ್ ಯಾರೆಲ್ಲ ಸ್ಟಾರ್ಟ್ ಮಾಡಬೇಕಂತಿದ್ದೀರಾ ಅವರು ಮೊದಲು ಯಾವ ಕಂಟೆಂಟ್ ಮೇಲೆ ವೀಡಿಯೋನ ನಾನು ಮಾಡ್ತೀನಿ, ಹಾಗೆ ಆ ಕಂಟೆಂಟ್ನ ನೀವು ಯೋಚನೆ ಮಾಡಿದಾಗ ನೀವು ಇನ್ನೂ ಒಂದು ವಿಚಾರ ಏನು ಯೋಚನೆ ಮಾಡಬೇಕು ಅಂದರೆ, ಈ ಒಂದು ಕಂಟೆಂಟಲ್ಲಿ ನನಗೆ ತುಂಬ ದಿನ ವೀಡಿಯೋ ಮಾಡಲಿಕ್ಕೆ ಟಾಪಿಕ್ ಸಿಗ್ತಾವ, ಓಕೆ, ಅಂದರೆ ವಿಷಯಗಳು ಇರುತ್ತಾ ಅಂತ ಹೇಳಿ. ಇವಾಗ ಒಂದು ತಿಂಗಳು ಒಂದು ಹದಿನೈದು ದಿನ ಮಾಡ್ತೀರಾ, ಅದಾದಮೇಲೆ ಆ ಕಂಟೆಂಟ್ ಬಗ್ಗೆ ನಿಮಗೆ ಬೇರೆ ಏನು ಇನ್ಫಾರ್ಮೇಷನ್ನೇ ಸಿಗಲ್ಲ ಅಂತ ಅಂದಾಗ ಆ ಕಂಟೆಂಟ್ ಬಿಟ್ಟು ನೀವು ಬೇರೆ ಕಂಟೆಂಟ್ಗೆ ಶಿಫ್ಟ್ ಆಗಬೇಕಾಗುತ್ತೆ. ಆವಾಗ ನಿಮ್ಮ ವ್ಯೂವರ್ಸ್ ನಿಮ್ಮ ಚಾನಲ್ನ ಅಷ್ಟು ಇಷ್ಟಪಡಲ್ಲ. ಯಾಕಂದರೆ ಫಸ್ಟು ನೀವೇನು ಆ ವೀಡಿಯೋ ಅಪ್ಲೋಡ್ ಮಾಡಿರ್ತೀರಾ, ಅದೇನಾದ್ರು ವೀಡಿಯೋ ವೈರಲ್ ಆದಾಗ ಅವ್ರು ಅದನ್ನು ನೋಡಿ ಇಷ್ಟಪಟ್ಟು ನಿಮ್ಮ ಚಾನಲ್ಗೆ ಬಂದಿರ್ತಾರೆ. ನೀವು ಸಡನ್ನಾಗಿ ಕಂಟೆಂಟನ್ನು ಚೇಂಜ್ ಮಾಡಿದಾಗ ಅದು ನಿಮ್ಮ ವ್ಯೂವರ್ಸ್ ನೋಡಲಿಕ್ಕೆ ಇಷ್ಟಪಡಲ್ಲ. ಆವಾಗ ವ್ಯೂಸ್ ಎಲ್ಲ ಡೌನ್ ಆಗುತ್ತೆ ಮತ್ತು ಚಾನಲ್ ಕೂಡ ಬಿದ್ದೋಗ್ಬಿಡುತ್ತೆ. ನನ್ನ ಫಸ್ಟ್ ಚಾನಲ್ ಆಯ್ತಲ್ವ, ಆ ರೀತಿ ಆಗುತ್ತೆ. ಇನ್ನು ಸೆಕೆಂಡ್ ಥಿಂಗ್ ಬರೋದಾದರೆ, ನೀವು ಕನ್ಸಿಸ್ಟೆಂಟಾಗಿ ವೀಡಿಯೋ ಮಾಡೋಕ್ಕಾಗುತ್ತಾ ಅಥವಾ ವೀಕ್ಲಿ ಒಂದು ವೀಡಿಯೋ ಮಾಡ್ತೀರಾ ಅಥವಾ ವೀಕ್ಲಿ ಎರಡು ವೀಡಿಯೋ ಮಾಡ್ತೀರಾ, ಅದನ್ನು ಫಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಸ್ಟಾರ್ಟಿಂಗಲ್ಲೇ ನೀವು ಈ ರೀತಿ ವಾರದಲ್ಲಿ ಎರಡು ದಿನ ಅಥವಾ ಮೂರು ದಿನ ವೀಡಿಯೋನ ಅಪ್ಲೋಡ್ ಮಾಡೋದು ಅಥವಾ ಎವ್ರಿಡೇ ಹಾಕೋದಾದ್ರೆ ಎವ್ರಿಡೇ ಹಾಕಿ, ಖಂಡಿತ ತಪ್ಪಿಲ್ಲ, ಅದು ಇನ್ನೂ ತುಂಬ ಒಳ್ಳೆಯದು. ಎವ್ರಿಡೇ ಒಂದು ಟೈಮ್ನ ಫಿಕ್ಸ್ ಮಾಡಿಕೊಂಡು ವೀಡಿಯೋಸ್ ಹಾಕ್ತಾ ಬನ್ನಿ. ಆವಾಗ ನೋಡೋ ವ್ಯೂವರ್ಸ್ಗೂ ಕೂಡ ಒಂದು ಎಂಗೇಜ್ಮೆಂಟ್ ಇರುತ್ತೆ. ಮೀನ್ಸ್ ಅಂದರೆ ಯಾವ ಟೈಮಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತಾರಪ್ಪ, ನಾವು ಯಾವಾಗ ನೋಡಬೇಕು ಅಂತ ಅವ್ರಿಗೂ ಒಂದು ಐಡಿಯಾ ಬಂದಿರುತ್ತೆ, ಓಕೆನಾ? So consistency plus hard work ಎರಡೂ ಕೂಡ ತುಂಬಾ ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ಹಾಗೆ ನಿಮಗೆ ಏನಾದ್ರು ಯೂಟ್ಯೂಬ್ ಚಾನಲ್ ಹೇಗೆ ಓಪನ್ ಮಾಡಬೇಕು, ತಮ್ನೈಲ್ ಮಾಡೋದು ಹೇಗೆ, ಅದೆಲ್ಲನೂ ಬೇಕು ಅಂತಂದರೆ ಖಂಡಿತ ಹೇಳಿ, ನಾನು ಅದ್ರ ಬಗ್ಗೆ ಕೂಡ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ನಾನು ಸಿಂಪಲ್ ಸ್ನೇಹಿತರೆ, ನಾನೇನು ತುಂಬ ಗ್ರ್ಯಾಂಡಾಗೆಲ್ಲ ಎಡಿಟಿಂಗ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳಲ್ಲ. ನಾನು ಮಾಡೋದು ಒಂದು ಬೇಸಿಕ್ ವೀಡಿಯೋ ಎಡಿಟಿಂಗ್ ಅಷ್ಟೇ. ಸೊ ಇನ್ನು ವೀಡಿಯೋ ಶೂಟ್ ಮಾಡುವಾಗ ನಾನು ಮೊಬೈಲ್ ಕ್ಯಾಮ್ರಾ ಇದ್ದರೆ ನಿಮ್ಮದು ಚೆನ್ನಾಗಿ ಅದರಲ್ಲೇ ಮಾಡ್ಕೊಳ್ಳಿ. ಬಟ್ ನನ್ನ ಮೊಬೈಲಲ್ಲಿ ಕ್ಯಾಮ್ರಾ ಕ್ಲಾರಿಟಿ ಅಷ್ಟು ಚೆನ್ನಾಗಿಲ್ಲ, ಹಾಗಾಗಿ ನಾನು ಓಪನ್ ಕ್ಯಾಮ್ರಾ ಅಂತ ಹೇಳಿ ಒಂದು ಆ್ಯಪ್ ಬರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ನನ್ನ ಮೊಬೈಲ್ ಕ್ಯಾಮ್ರಾಗಿಂತ ಸ್ವಲ್ಪ ಕ್ಲಾರಿಟಿ ಒಂದು ಒಂದು ಪರ್ಸೆಂಟ್ ಜಾಸ್ತಿ ಬರುತ್ತೆ, ಹಾಗಾಗಿ ಆ ಓಪನ್ ಕ್ಯಾಮ್ರಾದಲ್ಲಿ ನಾನು ಶೂಟ್ ಮಾಡ್ತೀನಿ. ಅದಾದ ನಂತರ ಎಡಿಟಿಂಗೋಸ್ಕರ ನಾನು ಫಸ್ಟು ಕೈನ್ ಮಾಸ್ಟರ್ ಯೂಸ್ ಮಾಡ್ತಾಯಿದ್ದೆ, ಬಟ್ ಇವಾಗ ಇನ್ಶಾಟ್ ಯೂಸ್ ಮಾಡ್ತಾಯಿದ್ದೀನಿ. ಇನ್ಶಾಟ್ ನನಗೆ ಇವತ್ತು ತುಂಬಾ ಕಂಫರ್ಟಬಲ್ ಆಗಿದೆ, ಹಾಗಾಗಿ ಇನ್ಶಾಟ್ ಯೂಸ್ ಮಾಡ್ತಾಯಿದ್ದೀನಿ. ಕೈನ್ ಮಾಸ್ಟರ್ ಮತ್ತು ಇನ್ಶಾಟ್ ಎರಡೂ ಕೂಡ ನಿಮಗೆ ವ್ಲಾಗ್ ಆಗ್ಬೋದು, ಯಾವುದೇ ಚ ಕಂಟೆಂಟ್ ಚಾನಲ್ಗಾಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮೀನ್ಸ್ ಬೇಸಿಕ್ ವೀಡಿಯೋ ಎಡಿಟಿಂಗ್ ಮಾಡ್ಬೋದು ನೀವು ಆರಾಮಾಗಿ, ತುಂಬಾ ಚೆನ್ನಾಗಿ ಬರುತ್ತೆ ಕ್ವಾಲಿಟಿ ಕೂಡ. ಬಟ್ ಏನಂದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ಥರ ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮಾಡಬೇಕಾಗುತ್ತೆ, ತುಂಬ ಚೆನ್ನಾಗಿ ಎಡಿಟಿಂಗ್ ಬರುತ್ತೆ. ಇನ್ನು ವಾಯ್ಸ್ ಓವರ್ ಕೊಡೋಕ್ಕೆಲ್ಲ ಆಪ್ಷನ್ಸ್ ಅಲ್ಲೇ ಇರುತ್ತೆ ಅಲ್ವಾ, ಸೊ ಅಲ್ಲೇ ಆಪ್ಷನ್ಸ್ ಯೂಸ್ ಮಾಡ್ಕೊಳ್ಳಿ. ಪ್ಲಸ್ ಇವಾಗ ತಮ್ನೈಲ್ ಮೀನ್ಸ್ ನೀವು ವೀಡಿಯೋ ಓಪನ್ ಮಾಡಿದಾಗ ಮೇಲ್ಗಡೆ ಏನು ಕಾಣುತ್ತಲ್ವ ತಮ್ನೈಲ್, ಅದನ್ನ ನಾನು ಪಿಕ್ಸೆಲ್ ಲ್ಯಾಬ್ ಅನ್ನುವಂಥ ಆ್ಯಪ್ ಮುಖಾಂತರ ನಾನು ಮೀನ್ಸ್ ತಮ್ನೈಲ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ಇನ್ನು ಮಾಮೂಲಿ ಅಪ್ಲೋಡಿಂಗ್ ಎಲ್ಲ ಕೆಲವೊಬ್ಬರು ಕ್ರೋಮಲ್ಲಿ ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾರೆ, ಬಟ್ ನಾನು ಏನಿಲ್ಲ, ನಾರ್ಮಲ್ ಯೂಟ್ಯೂಬ್ ಆ್ಯಪಲ್ಲೇ ಅಪ್ಲೋಡ್ ಮಾಡ್ತೀನಿ. ಸೊ ಇಷ್ಟು ಸಿಂಪಲಾಗಿ ಮಾಡ್ತಾ ಇರೋದು ಸದ್ಯಕ್ಕೆ.
ಹಾಗೆ ನಾನು ಮತ್ತೆ ಒಂದು ಸಪ್ರೇಟ್ ಕುಕ್ಕಿಂಗ್ ಚಾನಲ್ನ ಕೂಡ ಓಪನ್ ಮಾಡಿದ್ದೀನಿ, ಕುಕ್ಕಿಂಗ್ ಸ್ಟೋರೀಸ್ ಅನ್ನೋವಂಥದ್ದು. ಸೊ ಇದು ತುಂಬ ಜನ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಅಥವಾ ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡಿರ್ತೀನಿ ವೀಡಿಯೋನ. ಸೊ ಮಿಸ್ ಮಾಡದೆ ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಕುಕ್ಕಿಂಗ್ ಚಾನಲು ಕೂಡ ತಕ್ಕ ಮಟ್ಟಿಗೆ ಹೋಗ್ತಾ ಇದೆ. ಸೊ ಅಲ್ಲೂ ಕೂಡ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗುತ್ತೆ. ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಸೊ ಇದೇ ರೀತಿ ಹಲವಾರು ಕೆಲವೊಂದು ಬೇರೆ ಬೇರೆ ದಾರಿಗಳನ್ನ ಕೂಡ ಹುಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಕಡೆ ನಿಮ್ಮ ಸಪೋರ್ಟ್ ನನಗಿರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಯಾರಾದರೂ ಚಾನಲ್ ಓಪನ್ ಮಾಡೋರಿದ್ದರೆ ಆಲ್ the best, open ಮಾಡಿ. ಮಾಡೋಕ್ಕೂ ಮುಂಚೆ ಎಲ್ಲ ಥರ ವಿಷಯಗಳನ್ನು ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಿ ಅಂತ ಹೇಳ್ತೀನಿ, ಓಕೆನಾ? So thank you for watching ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Take care, bye.